ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಮಾಡೇವ್ರಿ ಪಾಲಕ್ ಸಾಂಬಾರ. ಈ ಒಂದು ಸಾಂಬಾರ ಅನ್ನದ ಜೊತೆ, ರೊಟ್ಟಿ, ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ. ಮತ್ತು ಕ್ಯಾಲ್ಸಿಯಮ್ ಕಂಟೆಂಟ್ ಜಾಸ್ತಿ ಇರೋ ಸಂಬಂಧ ಹುಡುಗರಿಗಂತೂ ಹೇಳಿ ಮಾಡಿಸಿದ ರೆಸಿಪಿ ಅಂತ ಹೇಳ್ಬೋದು ರೀ. ನೀವು ಕೂಡ ಮನೆಯೊಳಗೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿರಿ. ಮತ್ತು ನಮ್ಮ ಸಾಂಬಾರು ಹೆಂಗೆ ಬಂದಿತ್ತು ಅಂತ ಹೇಳಿ ಕಾಮೆಂಟ್ ಮಾಡ್ದೆ ಬಿಡಕ್ಕೆ ಹೋಗ್ಬೇಡ್ರಿ, ಕಾಮೆಂಟ್ ಮಾಡಿರಿ. ಮತ್ತು ಇಲ್ಲಿ ಏನಂತಂದ್ರೆ ನಾವು ಈ ಸಾಂಬಾರ್ಗೆ ಪಾಲಕ, ಬ್ಯಾಳಿ ಎಲ್ಲ ತರಕಾರಿ ಹಾಕಿ ಮಾಡ್ಯಾನು, ಸೂಪರ್ ಆಗೈತೆ ರೀ. ಇನ್ನು ರೊಟ್ಟಿ ಮಾಡ್ಬೇಕನ್ನ ಅನ್ಕೊಂಡೀನಿ, ಆದರೂ ಮತ್ತು ಯಜಮಾನ್ ರೊಟ್ಟಿ ಮಾಡೋಕೆ ಹಚ್ಚಿ ಬಿಟ್ಟಿದ್ರು. ಅನ್ನ ಅಷ್ಟ ಮಾಡಿ ಸಾಂಬಾರು ಮಾಡ್ಕೊಂಡು ಬಿಟ್ಟಾದ ಅನ್ನತ್ತೀನಿ. ಆದ್ರೆ ನೋಡ್ರಿ ಇಲ್ಲೇ ನಮ್ಮ ಮನ್ಯಾಗ ರೊಟ್ಟಿ ಬೇಕಾ ಅಂತ ಹೇಳ್ರಿ.
ಏನು ಊಟಕ್ಕೆ ಇವತ್ತ?
ಅನ್ನ ರೀ ಮತ್ತು ಪಾಲಕ್ ಸಾರು.
ರೊಟ್ಟಿ ಇಲ್ಲ?
ರೊಟ್ಟಿ ಮಾಡ್ಬೇಕ್ರಿ.
ಏ ಮತ್ತು ರೊಟ್ಟಿ ಬೇಕಪ್ಪ.
ಏ ಸಾರು ನೋಡ್ರಿ, ನೀ ಅನ್ನ ಅಂತೀರ್ರಿ, ಅಷ್ಟು ಮಸ್ತ್ ಐತಿ ನೋಡ್ಬರ್ರಿ ಸಾರು ನೋಡ್ಬರ್ರಿ.
ಹಾಂ, ಬೇಡ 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 ಬೇಡ, ರೊಟ್ಟಿ ಬೇಕು.
ಹಾಂ
ಇದೇನಾ?
ಅಯ್ಯ ಹಾಂ, ಇಲ್ಲೇ ತಿಂದ್ರೆ ಸಾರು ತೋರಿಸ್ತೀನಿ. ಸಾರು ಪಾಲಕ್ ಸಾರು ಮಾಡ್ಯಾನ್ರಿ. ನೀವು ಫುಲ್ ಲೈಕ್ ಮಾಡ್ತೀರ ಅದಕ್ಕೆ ಅದನ್ನು. ಹಾಂ, ಫುಲ್ ಲೈಕ್ ಮಾಡ್ತೀರಿ ನೀವು ಸಾರು, ಅಷ್ಟು ಮಸ್ತ್ ಆಗೈತಿ.
ಹ್ಞೂ, ರೊಟ್ಟಿ ಬೇಕು ಬಿಡು ಮಾರ್ರೆ.
ಒಂದು ನೀವು ಅದ್ರ ತಿಂತೀರ ಅಷ್ಟು ಲೈಕ್ ಇದು ಅನ್ಸುತ್ತೆ ಪಾಲಕ್ ಸಾರು ಅಷ್ಟು ಮಸ್ತ್ ಆಗೈತಿ. ಹಾಂ,
ಹ್ಞೂ ಹ್ಞೂ, ರೊಟ್ಟಿ ಇದ್ರೆ ಊಟ,
ಮತ್ತು ಕೋಸ ಕೋಸಂಬರಿ ಮಾಡ್ಯಾನ್ರಿ.
ರೊಟ್ಟಿ ಇದ್ರೆ ಊಟ.
ಕೋಸಂಬರಿ ಮಾಡ್ಯಾನ ನೋಡ್ರಿ ಇಲ್ಲಿ. ಒಮ್ಮೆ ತಿಂದು ನೋಡ್ರಿ, ನಿಮ್ಗೆ ಏನು ಅನ್ಸುತ್ತೆ. ಕರೇನ ರೊಟ್ಟಿ ಮಾಡ್ರಿ.
ಹ್ಞೂ
ಹಾಂ, ಪ್ಲೀಸ್ ರೀ.
ಹ್ಞೂ,
ಹಾಂ, ಇವತ್ತೊಂದಿನ ಸ್ಕಿಪ್ ಮಾಡ್ತಾನೆ ರೊಟ್ಟಿ ಮಾಡೋದು. ಹಾಂ,
ಆಯಿತು,
ಕರೇನ ಮಾಡ್ಲಿ. ಹಾಂ ರೀ.
ನೋಡಿ ಏನು ಮಾಡ್ತಿ.
ಅಯ್ಯಯ್ಯ, ಹೇಳ್ರಲ್ಲ ಮತ್ತೆ. ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಐತಿ ಸಾರು ಇದು. ನೀವು ಲೈಕ್ ಮಾಡಿ ತಿಂತೀರಿ ಅರೇ ರೈಸ.
ಹ್ಞೂ.
ಇಲ್ಲೇ ಕೋಸಂಬರಿ ರೀ, ಆನಂತರ ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಉಪ್ಪಿನಕಾಯಿ, ಆನಂತರ ಈ ಥರ ಸಾಂಬಾರು ಹಾಕೊಂಡು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ನಮ್ಮ ಯಜಮಾನ್ರಿಗೆ ರೊಟ್ಟಿ ಮಾಡ್ಲಿಕ್ಕೆ ಸಿಟ್ಟು ಬಂತು, ಆದರೂ ರೊಟ್ಟಿ ಮಾಡಿಕೊಟ್ಟೆನ್ ರೀ. ಇಲ್ಲಿ ನೋಡಿರಿ, ಒಣಕ್ಕೆ ಸಾಂಬಾರು ಮಾಡುವಾಗ ನಾನಿಲ್ಲೇ ಪಾಲಕನ್ನ ಒಂದು ಅರ್ಧ ಶೂಡ್, ಒಂದು ಸೀಡ್ನ್ಯಾಗ ಅರ್ಧ ಸೀಡ್ ತೊಳೆದು ಕಟ್ ಮಾಡಿ ಇಟ್ಕೊಂಡನು. ಟೊಮ್ಯಾಟೊ, ಗಜ್ರಿ, ಹಸಿ ಬಟಾಣಿ, ಬ್ಯಾಳಿ ತೊಗೊಂಡು ನೋಡ್ರಿ. ಬೆಶ್ನಕ್ಕೆ ಬ್ಯಾಳಿ ಸ್ವಚ್ಛ ಮಾಡಿ ಇಟ್ಕೊಂಡಿದ್ನಿ. ಇವನ್ನ ನಾನು ಒಣಕ್ಕೆ ತೊಳಿತೇನೆ ರೀ. ತೊಳೆದ ಈಗ ಫಸ್ಟ್ನೇಕೆ ನಾನು ಕಾಯಿಪಲ್ಲೆ ಎಲ್ಲನೂ ಅವ್ನ ತರಕಾರಿ ಏನಿದ್ವಲ್ಲ ರೀ, ಹೆಂಚಕ್ಕಿಂತ ಮುಂಚೆ ಎಲ್ಲ ತೊಳೆದು ಇಟ್ಕೊಂಡನು. ಆಮೇಲೆ ಮ್ಯಾಗಿನ ಶೆಪ್ಪಿ ಎಲ್ಲ ತೊಳೆದ, ಅಂದ್ರೆ ಗಜ್ರಿ ಮ್ಯಾಗಿನ ಶೆಪ್ಪಿ ಇರ್ತೈತಲ್ಲ ರೀ ನಾರದು, ಅದನ್ನೆಲ್ಲ ತೊಳೆದ ಇಟ್ಕೊಂಡೀನಿ. ಬ್ಯಾಳಿ ತೊಳ್ಕೊಂಬನ್ನಿ. ಈಗ ಪಾಲಕನ ತೊಳೆದು ಇಟ್ಟಿದ್ನಲ್ಲ ರೀ, ಈಗ ಅದನ್ನು ಕೂಡ ಆ್ಯಡ್ ಮಾಡತ್ತೇನೆ ನೋಡಿರಿ. ಆದಷ್ಟು ನಾವು ಏನು ಅಡ್ಗೆ ಮಾಡುವಾಗ ಒಂದು ಸ್ವಲ್ಪ ತರಕಾರಿಗಳನ್ನ ಅಥವಾ ಟೊಮ್ಯಾಟೊ ಏನು ಹಾಕ್ತಾವಲ್ಲ ಅಂದ್ರೆ ತೊಳ್ಕೊ ಚಲೋ ರೀ. ಒಬ್ಬರಿಂದ ಒಬ್ರಿಗೆ ಅವ್ರು ಇವ್ರ ಕೈ ಹಿಡ್ದು ಆಗಿರ್ತೈತಿ. ಹಾಗಾಗಿ ನಾನು ತಂದು ಇಟ್ಟಿದ್ದು ಸ್ವಲ್ಪ ತೊಳೆದು ಅಂದ್ರೆ ಎಲ್ಲ ಕೊಳತು ಹೋಕತಿ. ಅದಕ್ಕೆ ನಾನು ಮಾಡುವಾಗ ತೊಳಿತೇನೆ ನೋಡಿರಿ. ಆಮೇಲೆ ಇಲ್ಲೇ ಹಸಿ ಬಟಾಣಿಯನ್ನು ಅವನೇನು ತೊಳ್ಯಾಕೆ ಹೋಗ್ಲಿಕ್ಕಿಲ್ಲ. ಮನ್ಯಾಗ ನಾ ಕಾಳು ಅವ್ನು ಹಸಿ ಬಟಾಣಿ ಅವ್ನು ತೊಗೊಂಬಂದೀನಿ ರೀ. ಮನ್ಯಾಗ ಶಪ್ಪಿ ಸುಲ್ದ ಇಟ್ಕೊಂಡಿದ್ನಿ. ಐವತ್ತು ರೂಪಾಯಿಗೆ ಅರ್ಧ ಕೆ ಜಿ ನೋಡಿರಿ. ಆಮೇಲೆ ಇನ್ನು ನಿಮ್ಮ ಮನ್ಯಾಗ ಇರೋಂಥ ಎದ್ದಸ್ತ ಎಲ್ಲ ತರಕಾರಿಗಳನ್ನ ಹಾಕ್ರಿ ನಡಿತೈತಿ. ನಾನು ಮಾತ್ರ ಇಷ್ಟು ಹಾಕೇನಿ ನೋಡಿರಿ. ಇಷ್ಟು ಹಾಕಿ ಒಂದು ಮೂರು ವಿಷಲ ಮಾಡಿಸ್ಕೊಬರೋಣ ರೀ. ಇದಕ್ಕೆ ಮತ್ತೆ ಹುಳಿ ಹಾಕ್ತಾನಂದ್ರೆ ಹಾಕಕ್ಕೆ ಹೋಗ್ಬೇಡ್ರಿ, ಭಾಳ ಹುಳಿ ಆಕತಿ. ಇಷ್ಟು ನೋಡಿರಿ ನಮ್ಮ ಪಲ್ಯ ಎಲ್ಲ ಹಿಂಗೆ ಕುದ್ದತಿ. ಆಮೇಲೆ ನಾನೇನು ಏನಂತಂದ್ರೆ ನಮ್ಮ ಮನ್ಯಾಗ ಜಾಸ್ತಿ ಕಡ್ಗೋಲು ಅಂತೀವಲ್ಲ ರೀ, ಆ ಕಡ್ಗೋಲು ಹಿಂಗೆ ಕಡಿದ್ರೆ ಎಲ್ಲ ಪೂರ್ತಿ ಕುಟ್ಕೋತತಿ ಮತ್ತು ಸಣ್ಣ ಆಗ್ತತೆ ಅಂತ ಅಂತಾರೆ. ಹಾಗಾಗಿ ಈ ಥರ ನಾನು ಕುಡ್ಗೋಲು ಎಲ್ಲನೂ ಪೂರ್ತಿ ಹಿಂಗೆಲ್ಲ ಮಜ್ಜಿಗೆ ಕಡಿತೀವಲ್ಲ ರೀ, ಹಂಗೆ ಕಡ್ದು ಬಿಡ್ತೇವೆ. ಆಮೇಲೆ ಸಣ್ಣಗೆ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೇನೆ ನೋಡಿರಿ. ಇದಕ್ಕೆ ಕೊಬ್ಬರಿ ಗಿಬ್ರಿ ಏನು ಹಾಕತ್ತಿಲ್ಲ ನಾನು. ಇಷ್ಟ ಐಟಮ್ ಹಾಕಿ ಮಾಡಿರಿ ನೀವು, ವಾರದಾಗ ಒಂದು ಸಲ ಮಾಡ್ಕೊಂಡು ತಿಂತೀರಿ ನೋಡಿರಿ, ಅಷ್ಟು ಸೂಪರಾಗಿರ್ತೈತಿ. ಈಗ ಒಗ್ಗರ್ಣೆ ಕೊಡೋಣ್ರಿ. ಒಂದು ಕಡಾಯಿ ಇಟ್ಕೊಂಡು ಕಡಾಯಿಗೆ ಎಣ್ಣೆ ಹಾಕತ್ತಾನ ನೋಡಿರಿ. ಒಂದು ಎರಡು ಮೂರು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಯಾನು. ಈಗ ಎಣ್ಣೆ ಅಂದ್ರೆ ಎಣ್ಣೆ ಕಾದ ನಂತರ ಸಾಸ್ವೆ ಮತ್ತು ಜೀರಿಗೆನ ಹಾಕತ್ತಾನ ರೀ. ಅವು ಚಟಪಟ ಅಂದ ನಂತರ ನಾ ಇಲ್ಲಿ ಹಾಕತ್ತಾನ ರೀ ಕರಿಬೇವನ್ನ. ಕರಿಬೇವು ಹಾಕಿದ ಮೇಲೆ ಇಲ್ಲೇ ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡನು, ಉಳ್ಳಾಗಡ್ಡಿಯನ್ನು ಹಾಕತ್ತಾನ ರೀ. ಇದನ್ನಷ್ಟೂ ಹಸಿ ವಾಸನೆ ಹೋಗುವಂಗೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ. ಪೂರ್ತಿ ಎಲ್ಲ ಫ್ರೈ ಆದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತಾನ ರೀ. ನೀವು ಆದಷ್ಟು ನಿಮ್ಮ ಅಡುಗೆ ಶುಂಠಿ ಬೆಳ್ಳುಳ್ಳಿಯನ್ನು ಆ್ಯಡ್ ಮಾಡ್ಕೊರಿ, ರುಚಿನೂ ಅಷ್ಟು ಮಸ್ತ್ ಆಗ್ತದೆ ನೋಡಿರಿ, ಸೂಪರ್ ಆಗಿರ್ತೈತಿ. ಆಮೇಲೆ ಇಲ್ಲೇ ಒಂದು ಸ್ವಲ್ಪ ಪುದೀನ ಹಾಕತ್ತಾನ ನೋಡಿರಿ. ಅದೇನು ಹಾಕಬೇಕಂತ ಆಪ್ಷನ್ ಇಲ್ಲ, ಇದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ಇದಷ್ಟು ಆದಮೇಲೆ ನಾವಿಲ್ಲೇ ಏನಂತಂದ್ರೆ ಮನ್ಯಾಗ ಕುಟ್ಸಿದಂಥ ಒಂದು ಮಸಾಲೆ ಖಾರ ಐತ್ರಿ, ಆ ಮಸಾಲೆ ಖಾರನ ನಾವು ಯೂಸ್ ಮಾಡ್ತೇವೆ. ಸಪ್ಪನ್ ಖಾರ ಅಂತಾರಲ್ರಿ, ಪುಡಿ ಖಾರ ನಾ ಯೂಸ್ ಮಾಡೋದಿಲ್ಲ. ನಮ್ಮ ಕಡೆ ಗಂಟಲು ಕತ್ತತ್ ಅಂತಾರೋ, ಅದಕ್ಕಾಗಿ ನಾನಿಲ್ಲೇ ಪುಡಿಗಾರನ ಯೂಸ್ ಮಾಡ್ತಾನು. ಅರಿಶಿನ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕಿರ ನಮ್ಮ ಒಂದು ಏನಂದ್ರೆ ಒಗ್ಗರಣೆ ರೆಡಿ ಆಯಿತು. ಇದಕ್ಕೆ ನಾವು ಆಗಲೇ ನಮ್ದು ಏನು ಸಿಟಿ ಮಾಡ್ಕೊಂಬಂದವಲ್ರಿ ಬ್ಯಾಳಿ, ಅದನ್ನಷ್ಟು ಆ್ಯಡ್ ಮಾಡ್ರೆ ನಮ್ಮ ಸಾಂಬಾರು ರೆಡಿ ಆಯ್ತು ನೋಡಿರಿ. ಫಸ್ಟ ಉಪ್ಪು ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಎಷ್ಟು ಹಾಕ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ, ಅದಕ್ಕಾಗಿ ಹಿಂದಡೆ ಹಾಕ್ರಿ ನೋಡಿರಿ. ಎಣ್ಣೆ ಕಡಿಮೆ ಹಾಕಿ ಆಮೇಲೆ ಈ ಥರ ಎಲ್ಲ ತರಕಾರಿ ಹಾಕಿ ನೀವು ಸಾಂಬಾರು ಮಾಡಿ ನೋಡಿರಿ, ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ಹೆಂಗೆ ಸಾಂಬಾರು ಮಾಡಿದ್ರಿ, ಇಡ್ಲಿ ಜೊತೆ ಹೊಂತತ್ರಿ, ಪೂರಿ ಚಪಾತಿ ಎಲ್ಲ ಜೊತೆ ಹೊಂತತ್ ನೋಡಿರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಉಪ್ಪು ಹಾಕಿದ ನಂತರ ನಾವಂತೂ ಸಕ್ಕರೆ ಅಂತೂ ಹಾಕೋದಿಲ್ಲ ರೀ, ಏನು ಹಾಕ್ತಾವೆ ಅಂದ್ರೆ ಬೆಲ್ಲ ಹಾಕ್ತಾನೆ ನೋಡಿರಿ. ಅದು ಆರ್ಗ್ಯಾನಿಕ್ ಬೆಲ್ಲನ ಹಾಕಿರ್ತಾನು. ಮತ್ತು ನಮ್ಮ ಮನ್ಯಾಗ ಚಹಾ ಕೂಡ ನಾವು ನಮ್ಮ ಅಜ್ಜಿ ಅಷ್ಟೇ ಸಕ್ಕರೆ ಚಹಾ ಕುಡಿತಾಳೆ ರೀ, ಆಕೆ ಸಪ್ಪನ್ ಕುಡಿಯಾಕ ಒಲ್ಲೆ ಅಂಥೇಳಿ. ಆದ್ರೆ ನಾವು ಚಹಾ ಕೂಡ ಬೆಲ್ಲದ ಮಾಡಿರ್ತಾರೆ ನಮ್ಮ ಮನ್ಯಾಗ. ನಮ್ಮ ಯಜಮಾನ್ರು ನಾವು ಅದು ಪೂರ್ತಿ ಚಹಾ ಇಂಥದ್ದು ಕುಡಿಬೇಕಂತ ಇದಾಗಿಬಿಟ್ಟೇವಿ. ಸಕ್ಕರೆ ಚಹಾ ಕುಡಿದ್ರೆ ಭಾಳ ಕಟ್ಟಿ ಕಟ್ಟಿ ಆದಂಗೆ ಅನ್ಸತಿ. ಲಾಸ್ಟ್ ನಮ್ಮ ಸಾಂಬಾರಿಗೆ ಏನಂದ್ರೆ ಕೊತ್ತಂಬರಿ ಹಾಕಿರೋ ನಮ್ಮ ಸಾಂಬಾರು ರೆಡಿ ಆಯಿತು. ಇಲ್ಲಿ ನೋಡಿರಿ, ಇದು ಕಡಾಯಿ ಎಷ್ಟು ದಿಪ್ಪ ಐತೆ ಅಂದ್ರೆ ಗ್ಯಾಸ್ ಆಫ್ ಮಾಡೇನ್ರಿ ನಾ, ಆದರೂ ಈಗ ಕುದಿಯಾತತ್ ನೋಡ್ರಿ. ತೋರ್ಸನ್ ಗ್ಯಾಪ್ ಅಂದ್ರೆ ಗ್ಯಾಸ್ ಆಫ್ ಆಗೈತ್ರಿ, ಅಷ್ಟಾರು ಕುದಿಯಾತದ್ರಿ ಅಂದ್ರೆ ಆತು. ಇದು ಎಷ್ಟು ದಪ್ಪ ಐತೆ ನೋಡ್ರಿ. ಸಾಂಬಾರಂತೂ ನಿಜವಾಗ್ಲೂ ಹೇಳ್ಬೇಕಂದ್ರೆ ಭಾರಿ ಮಸ್ತಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿರಿ, ಎಷ್ಟು ಮಸ್ತ್ ಬಂದತ್ತೆ ಅಂತೇಳಿ. ನಾ ಯಜಮಾನ್ರು ಕೂಡ ಅನ್ನತ್ತಿರು ಒಮ್ಮೆ ವಾರದಾಗ ಒಂದು ಎರಡು ಸಲ ಮಾಡಿದ್ದೀನಿ ಸಾಂಬಾರು ಅಂತೇಳಿ. ಹುಡುಗರು ಮೊಸರು ಹಾಲು ತಿನ್ನೋಲ್ರಿ, ಕ್ಯಾಲ್ಸಿಯಮ್ ಒಂದು ಕೊರತೆ ಆದಾಗ ಪಾಲಕ್ದಾಗ ಜಾಸ್ತಿ ಕಂಟೆಂಟ ಏನಂದ್ರೆ ಕ್ಯಾಲ್ಸಿಯಮ್ದು ಇರ್ತೈತಂತ. ಅದಕ್ಕಾಗಿ ನಾವು ಮೊದಲದು ಹೆಚ್ಚು ಯೂಸ್ ಮಾಡ್ತಿರ್ಕಿಲ್ಲ, ನಮ್ಗೆ ಅದು ಗೊತ್ತೇ ಇಲ್ಲ ಏನು ಹೆಂಗೆ ಅಂತೇಳಿ. ಆದರೆ ಈಗೀಗ ರೂಢಿ ಆಗೈತೆ ರೀ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾನೆ ರೀ. ನಮಸ್ಕಾರ ರೀ ಎಲ್ಲರಿಗೂ.